ಎಲ್ಲರಿಗೂ ಸ್ವಾಗತ. ದೇಗುಲ ದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ನನ್ನ ಹೆಸರು ಸೌಜನ್ಯ ಅಂತ. ನಾನು ನಿಮಿಷಾಂಬ ಬಡಾವಣೆಯಿಂದ ಬಂದಿದ್ದೇನೆ. ಲಕ್ಷ್ಮಿಯ ಮೇಲೆ ಒಂದು ಹಾಡನ್ನು ಹೇಳೋಣ ಅಂದ್ಕೊಂಡಿದ್ದೇನೆ. ಭಕ್ತಿಯ ಶಿಖರವನೇರಿದರು, ವಿರಕ್ತಿಯ ಬಯಲಲ್ಲಿ ಸಾಗಿದರು, ಭಾಗ್ಯದ ಲಕ್ಷ್ಮಿ ಬಾರಮ್ಮ ಎಂದರು ದಾಸವರೇಣ್ಯರು ಶ್ರೀ ಪುರಂದರದಾಸರು. ಭಾಗ್ಯದ ಲಕ್ಷ್ಮಿ ಬಾರಮ್ಮ, ಭಾಗ್ಯದ ಲಕ್ಷ್ಮಿ ಬಾರಮ್ಮ ಎಂದರು ದಾಸವರೇಣ್ಯರು ಶ್ರೀ ಪುರಂದರದಾಸರು. ಆದಿ ನೀನು ಜಗದಾದಿ ನೀನು, ಶ್ರೀಹರಿ ಹೃದಯದ ನಿಧಿ ನೀನು. ಆದಿ ನೀನು ಜಗದಾದಿ ನೀನು, ಶ್ರೀಹರಿ ಹೃದಯದ ನಿಧಿ ನೀನು. ಆದಿಲಕ್ಷ್ಮಿಯೇ ನಿನಗೆ ನಮಿಸುವೆನು, ರಕ್ಷಿಸಿ ರಕ್ಷಿಸು ದೀನರನು. ಭಾಗ್ಯದ ಲಕ್ಷ್ಮಿ ಬಾರಮ್ಮ, ಭಾಗ್ಯದ ಲಕ್ಷ್ಮಿ ಬಾರಮ್ಮ ಎಂದರು ದಾಸವರೇಣ್ಯರು ಶ್ರೀ ಪುರಂದರದಾಸರು. ಅಭಯ ನೀಡಿ ನೀ ವರಗಳ ಕೊಡುವೆ, ಪುಷ್ಪಮಾಲೆಯನ್ನು ಧರಿಸಿರುವೆ. ಅಭಯ ನೀಡಿ ನೀ ವರಗಳ ಕೊಡುವೆ, ಪುಷ್ಪಮಾಲೆಯನ್ನು ಧರಿಸಿರುವೆ. ಪೀತವಸ್ತ್ರ ಕಿರೀಟ ಶೋಭಿಸಿರೆ, ನಗೆ ಬೆಳದಿಂಗಳ ನೀತಾರೆ. ಭಾಗ್ಯದ ಲಕ್ಷ್ಮಿ ಬಾರಮ್ಮ, ಭಾಗ್ಯದ ಲಕ್ಷ್ಮಿ ಬಾರಮ್ಮ ಎಂದರು ದಾಸವರೇಣ್ಯರು ಶ್ರೀ ಪುರಂದರದಾಸರು. ಭಾಗ್ಯದ ಲಕ್ಷ್ಮಿ ಬಾರಮ್ಮ, ಭಾಗ್ಯದ ಲಕ್ಷ್ಮಿ ಬಾರಮ್ಮ ಎಂದರು ದಾಸವರೇಣ್ಯರು ಶ್ರೀ ಪುರಂದರದಾಸರು, ಶ್ರೀ ಪುರಂದರದಾಸರು.